ಇವತ್ತು ಎಲ್ಲಿಗೆ ಹೋಗ್ತಾ ಇದೀಯಾ ಹೇಳು?
ಕಟ್ಟಿಂಗ್ ಮಾಡ್ಸೋಕ್ಕೆ.
ಏನ್ ಕಟ್ ಮಾಡಿಸ್ತೀಯಾ?
ತಲೆನ.
ತಲೆ ಕಟ್ ಮಾಡಿಸ್ತೀಯಾ, ಕೂದಲು ಕಟ್ ಮಾಡಿಸ್ತೀಯಾ?
ಕೂಳು.
ಕೂದಲು ಕಟ್ ಮಾಡಿಸ್ಬೇಕು, ತಲೆ ಕಟ್ ಮಾಡೋದಲ್ಲ, ಓಕೆನಾ? ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ
ನೀವು ಕಟ್ ಮಾಡಿಸ್ಕೊ ಬನ್ನಿ.
ಓಹೋ, ನೀವು ಕಟ್ ಮಾಡಿಸ್ಕೊಂಬನ್ನಿ. ಸ್ವಲ್ಪ ಲಾಂಗ್ ಇದೆ, ಒಂಚೂರು ಶಾರ್ಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಓಕೆನಾ? ಶಾರ್ಟ್ ಮಾಡಿಸ್ತೀನಿ, ಓಕೆನಾ? ಹಾ, ಸಾಕು. ಹೋಗೋಣ ಇವಾಗ?
No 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 no.
ಹೋಗೋಣ ನಡಿ.
ಬಾ.
ಕತ್ಲೆ ಆಯ್ತು. ಮುಟ್ಟಬಾರ್ದು. ಖುಷಿನಾ?
ಏನಾಯ್ತು ಚಿನ್ನು, ಖುಷಿಯಾ?
ಸೊ ಫ್ರೆಂಡ್ಸ್, ನನ್ನ ಮಕ್ಕಳಿಗೆ 2 ಇಯರ್ಸ್ ಕಂಪ್ಲೀಟಾಗಿ 3 ಇಯರ್ಸ್ಗೆ ಬಿದ್ದಾಗ ನಾವು ತಿರುಪತಿಗೆ ಹೋಗಿ ಗುಂಡು ಮಾಡಿಸ್ಕೊಂಡು ಬಂದ ಮೇಲೆ ಅವ್ರಿಗೆ ಹೇರ್ ಕಟ್ಟೆ ಮಾಡಿಸಿದ್ದಿಲ್ಲ. ಇದೇ ಫಸ್ಟ್ ಟೈಮು ಅವ್ರಿಗೆ ಹೇರ್ ಕಟ್ನ ಮಾಡಿಸ್ತಾ ಇರೋದು. ನನ್ನ ನಾದಿನಿ ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳ್ತಾಯಿದ್ರು, ಸ್ವಲ್ಪ ಮಕ್ಕಳಿಗೆ ಜಾಸ್ತಿ ಸತಿ ಗುಂಡು ಹೊಡ್ಸಿದ್ರೆ ಕೂದಲು ಡೆನ್ಸಿಟಿ ದಪ್ಪವಾಗಿ ಬರುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ತಾಯಿದ್ರು. ಅದೇ ರೀತಿ ಇವರು ಸತ ಹೇಳಿದರು, ಮಾಡಿಸ್ತಾರೆ ಮೇಡಮ್, ಆವಾಗ ಸ್ವಲ್ಪ ದಪ್ಪ ಕೂದಲು ಬರುತ್ತೆ ಅಂತ. ನೆಕ್ಸ್ಟ್ ಗೊತ್ತಿಲ್ಲ ಯಾವಾಗ ಮಾಡಿಸ್ತೀನೋ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಸದ್ಯಕ್ಕೆ ಅವ್ರಿಗೆ ಹೇರ್ ಕಟ್ನ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಬೆಳೆದಿತ್ತು ಉದ್ದಕ್ಕೆ, ಅದಕ್ಕೆ ಶಾರ್ಟ್ ಮಾಡಿಸೋಣ ಅಂತ ಮಾಡಿಸ್ತಾ ಇರೋದು. ಯಾಕೆಂದರೆ ಸ್ಕೂಲಿಗೆ ಹೋಗೋ ಟೈಮಿಗೆ ಅವ್ರಿಗೆ ಬಾಚಿ ಕಳಿಸೋಷ್ಟಿಗೆ ಟೈಮ್ ನನಗಾಗೋಗ್ಬಿಡುತ್ತೆ. ಸ್ವಲ್ಪ ಶಾರ್ಟ್ ಇದ್ದರೆ ಬೇಗ ಬಾಚಿ ಕಳಿಸ್ಬೋದು ಅಂತ. ಆ್ಯಕ್ಚುಲಿ ಬಾಯ್ ಕಟ್ಟೆಲ್ಲ ಮಾಡ್ಸೋಕ್ಕೆ ನನಗೆ ಇಷ್ಟ ಆಗಲ್ಲ, ಸ್ವಲ್ಪ ಆದರೂ ಕೂದಲು ಇರಲಿ ಅಂತ ಅಂದ್ಬಿಟ್ಟು ಶಾರ್ಟ್ನ ಮಾಡಿಸ್ತಾ ಇರೋದು. ಈ ಪಾರ್ಲರವರು ನನಗೆ ಗೊತ್ತಿರೋದ್ರಿಂದ ನನ್ನ ಮಕ್ಕಳಂದ್ರೆ ಅವ್ರಿಗೆ ಸಖತ್ತು ಇಷ್ಟ. ನಾನು ಹೋದಾಗೆಲ್ಲನೂ ಅವರಿಗೆ ನೈಲ್ ಪಾಲಿಷ್ನ ಬೆರಳುಗಳಿಗೆ ಹಚ್ಚಿ ಕಳಿಸೋದು. ಸೊ ಅವಳಿಗೆ ಬೇರೆ ಕಲರು, ಇವಳಿಗೆ ಬೇರೆ ಕಲರ್ನ ಹಚ್ಚುತ್ತಾರೆ. ನನ್ನ ಮಕ್ಳಿಗೂ ಅಷ್ಟೇ ನೈಲ್ ಪಾಲಿಷ್ ಅಂದರೆ ಸಖತ್ತು ಇಷ್ಟ. ಮನೇಲೂ ಅಷ್ಟೇ ಹಚ್ಕೊತಾನೇ ಇರ್ತಾರೆ. ನಾನಂತೂ ಬಚ್ಚಿಡ್ತಾನೆ ಇರ್ತೀನಿ, ಜಾಸ್ತಿ ಹಚ್ಕೋಬಾರ್ದು, ಏಕೆಂದರೆ ತಿನ್ಬೇಕಾರೆಲ್ಲ ಕೆಮಿಕಲ್ಸ್ ಎಲ್ಲ ಇರುತ್ತೆ ನೈಲ್ ಪಾಲಿಷಲ್ಲಿ ಅಂತ ಹೇಳಿದ ಮಾತೇ ಕೇಳೋದಿಲ್ಲ, ಹಚ್ಕೊತಾನೆ ಇರ್ತಾರೆ. ಸೊ ಅದನ್ನು ಎಲ್ಲ ತೆಗೆದು ಮೇಲೆ ಇಟ್ಬಿಟ್ಟಿದ್ದೀನಿ ನೈಲ್ ಪಾಲಿಷ್ನೆಲ್ಲ.
ಸೊ ಇವಾಗ ಒಬ್ಳದು ಹೇರ್ ಕಟ್ ಎಲ್ಲ ಆಯಿತು, ಇವಾಗ ಇನ್ನೊಬ್ಳದು ಹೇರ್ ಕಟ್ನ ಮಾಡ್ತಾ ಇದ್ದಾರೆ. ಸೊ ನನ್ನ ಮಕ್ಕಳಿಗೆ ಫುಲ್ ಖುಷಿ, ಆ ಚೇರ್ ಮೇಲೆ ಕುತ್ಕೊಳ್ಳೋದು, ಆ ಬಟ್ಟೆನ ಹಾಕಿಸ್ಕೊಂಡು ಇವಾಗ ಹೇರ್ ಕಟ್ ಮಾಡಿಸ್ಕೊತಾ ಇರೋದು. ಏಕೆಂದರೆ ಯಾವಾಗಲೂ ನಾನು ಮಾಡಿಸ್ಕೊತಾ ಇರೋದನ್ನ ನೋಡ್ತಾ ಇದ್ರು, ಇವತ್ತು ಅವರೇ ಮಾಡಿಸ್ಕೊತಾ ಇರೋದ್ರಿಂದ ಅವ್ರಿಗಿನ್ನೂ ಖುಷಿ ಜಾಸ್ತಿ ಆಗಿತ್ತು. ಇವಳ್ದು ಕೂದಲು ಸ್ವಲ್ಪ ಜಾಸ್ತಿನೇ ಉದ್ದ ಇತ್ತು. ಅವರು ಕೇಳ್ತಾಯಿದ್ರು ಎಷ್ಟು ಕಟ್ ಮಾಡಿಸೋಣ, ಲೆಂತ್ ತೋರಿಸಿ ಅಂತ
ಹಾಂ, ಚಿನ್ನು.
ಅಲ್ಲಿ ನೋಡ್ಬೇಡ ಮುದ್ದು, ಫ್ರಂಟ್ ನೋಡು.
ಅಂದ್ಬಿಟ್ಟು. ಸೊ ಅದಕ್ಕೆ ಹೇಳ್ತಾ ಇದ್ದೆ ಇಷ್ಟು ಕಟ್ ಮಾಡಿ ಅಂತ.
ಇಷ್ಟ ಆಗುತ್ತಾ ಅವಾಗ?
ಹಾಂ, ಸುಬ್ರಾಯನ ಅಷ್ಟೇ.
ಓಕೆ, ಇನ್ನೊಂದು ಚೂರು ಕಟ್ ಮಾಡ್ತೀನಿ, ಬಂದ್ ಮಾಡಿ ಚಿನ್ನ.
ಎರಡು ಚೂರು ಕಟ್ ಮಾಡು.
ಮುದ್ದು.
ಬನ್ನಿ.
ಹಾಂ
ಅಮ್ಮ ನೀನ್ ನೋಡ್ತಾ ಇದ್ದಾನೆ ನೋಡು, ಹೆಂಗ್ ನೋಡ್ತಾ ಇದ್ದಾನೆ.
ಸೊ ವೀಕೆಂಡು ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ mallofasia ಇರೋದ್ರಿಂದ ಹೋಗಿದ್ವಿ. ಅಲ್ಲಿ ಹೊಸದಾಗಿ ಆ್ಯಪಲ್ ಶೋರೂಮ್ ಓಪನ್ ಆಗಿದೆ. ಎಷ್ಟು ರಶ್ ಇತ್ತು ಮತ್ತು ಕ್ಯೂನು ಸತ ಇತ್ತು. ನಾವು ಹಾಗೆ ನೋಡಿಕೊಂಡು ನಾವು ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಮ್ಯಾಕ್ಸ್ಗೆ ಹೋಗಿ ನೋಡ್ತಾ ಇದ್ವಿ.
ಹೇಳು.
ಒಂದೆಲ್ಲ 7 6.
ಆಗುತ್ತೆ.
ಸೊ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾವಾಗ ನೋಡಿದರೂ ಶಾಪಿಂಗ್ ಮಾಡ್ತಾನೆ ಇರ್ತೀಯ, ನಿನ್ನ ಜೊತೆ ಬಂದರೆ ಟೈಮು ವೇಸ್ಟು ದುಡ್ಡು ವೇಸ್ಟು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಬಟ್ ನಾನು ಕೇಳೋದೇ ಇಲ್ಲ. ನನಗೇನೋ ಶಾಪಿಂಗ್ ಅಂದರೆ ಸಖತ್ತು ಇಷ್ಟ.
ಸೊ ಇವತ್ತು ವೀಕೆಂಡು, ಸ್ಯಾಟರ್ಡೇ, ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೀವಿ ಮಕ್ಕಳಿಗೆ ಎಲ್ಲ ಶಾಪಿಂಗ್ ಮಾಡೋಕ್ಕೆ ಅಂತ. ಸೊ ಇವಾಗ ತುಂಬ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ತಿನ್ನೋಕ್ಕೆ ಮೇಲೆ ಫುಡ್ ಕೋರ್ಟ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ಸೊ ಪಿಜ್ಜಾ ತರಕ್ಕೆ ಹೋಗಿದ್ದಾರೆ, ಮಕ್ಕಳಿಗಂತೂ ಸಖತ್ ಇಷ್ಟ ಪಿಜ್ಜಾ, ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಸೊ ನಾವು ವೆಯ್ಟಿಂಗ್. ಸಿರಿ
ಇನ್ನೇನು ಚೆನ್ನಾಗ್ ಬೇಕಾ? ನಾಳೆ ಇದ್ರ ಮೇಲೆ ತಿನ್ನೆ. ಅಮ್ಮ ನಾನು ತಿಂತಿರ್ತೀನಿ. ನೀವು ಯಾವ್ದು ಇದು 4 ಜನ ತಿಂದ್ರು ಸಾಕಾಗಲ್ಲ. ಏನು?
ನನ್ನ ಮಕ್ಳಿಗಂತೂ ಆ ಪೂರಿ ನೋಡಿಬಿಟ್ಟು ಫುಲ್ಲು ಆಶ್ಚರ್ಯ. ಯಾಕೆಂದರೆ ಮನೇಲಿ ನಾರ್ಮಲ್ ಸೈಜ್ ಪೂರಿ ಮಾಡ್ತೀವಿ, ಇಷ್ಟು ದೊಡ್ಡದು ನೋಡಿ ಎಷ್ಟು ದೊಡ್ಡದಿದೆಯಮ್ಮ ಅಂತ ಆಶ್ಚರ್ಯ ಪಡ್ತಾಯಿದ್ರು. ಸೊ ಅವ್ರು ತಿನ್ನಿ ಅಂದರೆ ತಿನ್ನಲಿಲ್ಲ ಅವರು, ಒಂಚೂರು ತಿಂದರು. ಅವ್ರಿಗೆ ಪಿಜ್ಜಾ ನೋಡಿಬಿಟ್ಟು ಪಿಜ್ಜಾನೇ ಸಾಕು ಅಂತ. ಯಾಕೆಂದರೆ ನಾವು ಯೂಶ್ವಲಿ ಅವರಿಗೆ ಪಿಜ್ಜಾ ಎಲ್ಲ ತಿನ್ಸೋದು ತುಂಬಾ ಕಮ್ಮಿ. ಈ ಥರ ಎಲ್ಲರೂ ಆಚೆ ಕಡೆ ಹೋದಾಗಷ್ಟೇ ಪಿಜ್ಜಾನ ತಿನ್ಸೋದು. ಸೊ ತಿಂದೆಲ್ಲ ಆದಮೇಲೆ ಪ್ಲೇ ಏರಿಯಾ ಇತ್ತು. ಮಕ್ಳಿಗೆ ಗೊತ್ತಲ್ವಾ, ಅಲ್ಲೆಲ್ಲ ಹೋಗಿ ಆಟ ಆಡಬೇಕು, ಪ್ರತಿಯೊಂದು ಕಡೆನೂ ಹೋಗಿ ಅವರು ಆಟ ಆಡಬೇಕು ಅಂತ. ಸೊ ಫುಲ್ ಖುಷಿಯಾಗಿ ಆಟ ಆಡ್ತಾಯಿದ್ರು. ಅವರಿಗೆ ಅಲ್ಲಿಂದ ಆಚೆ ಬರೋಕ್ಕೆ ಅವರಿಗೆ ಮನಸ್ಸೇ ಇಲ್ಲ. ಅಳ್ಕೊಂಡೇ ಬಂದ್ಲು ನನ್ನ ಮಗಳು, ಅಲ್ಲೇ ಇರಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ದಕ್ಕೆ ಆ ಥರ ಅಳ್ತಾ ಇರೋದು ಅವಳು. ಹಾಗೇನೆ ಸಮಾಧಾನ ಮಾಡಿ ಅದು ಕೊಡಿಸ್ತೀವಿ ಇದು ಕೊಡಿಸ್ತೀವಿ ಅಂತ ಪೂಸಿ ಮಾಡಿ ಕರ್ಕೊಂಡು ಬಂದು ಆಚೆ ಕಡೆ ಅಲ್ಲಿ ನೀರೆಲ್ಲ ಇತ್ತಲ್ವ, ಸೊ ಅಲ್ಲಿ ಆಟ ಆಡಿಸ್ದೆ. ಸೊ ಆಟ ಆಡಿಸ್ಕೊಂಡು ಮತ್ತೆ ವಾಪಸ್ ಬಂದ್ವಿ.
ವಿಶಾಲ್ ಮಾರ್ಟ್.
ಹಾ, ಇದಿಲ್ಲೇನು, ಇದು ಹತ್ರ ತಾನೇ ಇರೋದು.
ಆದ್ರೂ ಸೋಂಬೇರಿ ತಾನೆ. ಈ ಆಲ್ ಇಂಡಿಯಾ ಟೂರ್ ಹೊಡಿಬೇಕು ಅಂತ ಏನಾದ್ರು ಏನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಪಕ್ಕದ ವಿಶಾಲ್ ಮಾಲಾ ಫೇಸಿಗೆ ಬರ್ತಿಲ್ಲ ನಾನು. ಅಯ್ಯೋ, ವಾಕ್ ಇತ್ತು ಇವತ್ತು, walk cancel.
So welcome back friends. ನಿನ್ನೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟಿಗೆ ಫುಲ್ ಟಯರ್ಡ್ ಆಗಿತ್ತು. ಮಕ್ಳಿಗೂ ಫುಲ್ ಟಯರ್ಡ್ ಆಗಿತ್ತು, ಯಾಕಂದರೆ ಮಧ್ಯಾಹ್ನ ಅವರು ಸತ ಮಲಗಿತ್ತಿಲ್ಲ. ಸೊ ಅವರು ನಿದ್ದೆ ಮಾಡೋಕ್ಕೆ ಹಠ ಮಾಡ್ತಾಯಿದ್ರು. ಸೊ ಅವ್ರಿಗೂ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಂಡೇ ಬಿಟ್ವಿ. ವಿಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ, ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಸ್ವಲ್ಪ ಆಚೆ ಕಡೆ ಕೆಲಸ ಇತ್ತು, ಸೊ ಅದನ್ನು ಮುಗಿಸ್ಕೊಂಡು ಇವಾಗ ತಾನೇ ಬಂದೆ. ಮಕ್ಕಳು ಸತ ಮಲ್ಕೊಂಡಿದ್ದಾರೆ. ಸೊ ಮಮ್ಮಿಗೂ ನಾನು ಏನೇನು ತೊಗೊಂಡು ಬಂದೆ ಅಂತ ತೋರಿಸಿತ್ತಿಲ್ಲ. ಸೊ ಅದಕ್ಕೆ ತೊಗೊಂಡು ಬಂದು ತೋರಿಸ್ತಾ ಇದ್ದೆ ಏನು ತೊಗೊಂಡು ಬಂದೆ ಅಂತ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಶಾಪಿಂಗ್ ಮಾಡಿಕೊಂಡು ಬಂದೆ ಹಬ್ಬಕ್ಕೆ ಅಂತ. ಇದರಲ್ಲಿ ಜಾಸ್ತಿ ಮಕ್ಳಿಗೇನೆ ನಾನು ತಗೊಂಡು ಬಂದಿರೋದು, ನಾನೇನು ತುಂಬ ಏನು ತಗೊಂಡು ಬಂದಿಲ್ಲ. ಸೊ ಇವಾಗ ಫಸ್ಟು ಇದು ನನಗೇನೆ ನಾನು ತಗೊಂಡು ಬಂದಿರೋದು. ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ಗೆ ಇದೊಂದು ಸೇರ್ಕೊಳ್ಳಿ ಅಂತ ಇದನ್ನ ತಗೊಂಡಿರೋದು. ಆ್ಯಕ್ಚುಲಿ ನನ್ನ ಹತ್ರ ಬೇರೆ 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 ಕಲರ್ಸ್ ಎಲ್ಲ ಇತ್ತು, ವೈಟ್ ಇತ್ತಿಲ್ಲ. ಸೊ ನಮ್ಮ ಮನೇಲಿ ಏನಂದರೆ ನಮ್ಮ ಅಕ್ಕ ನಮ್ಮಮ್ಮ ವೈಟ್ ಅಂದರೆ ಸ್ವಲ್ಪ ತುಂಬ ಇದಾಗಿ ನೋಡ್ಕೋಬೇಕು, ಗಲೀಜಾಗೋಗ್ಬಿಡುತ್ತೆ ಬೇಗ ಅಂತ ಇಷ್ಟಪಡ್ತಾ ಇತ್ತಿಲ್ಲ. ಬಟ್ ನನಗೆ ಯಾಕೋ ವೈಟ್ ಇಲ್ವಲ್ಲ ಅಂತ ಅನ್ಕೊತಾ ಇದ್ದೆ. ಸೊ ಫೈನಲಿ ವೈಟ್ ಕಲರ್ ಹ್ಯಾಂಡ್ ಬ್ಯಾಗ್ನ ತೊಗೊಂಡು ಬಂದಿದ್ದೀನಿ. ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದು ಈ ಥರ ಇದೆ ಬ್ಯಾಗು. ಸೊ ನಾನು ಇದನ್ನ ಪರ್ಚೇಸ್ ಮಾಡಿದ್ದು ಮ್ಯಾಕ್ಸಲ್ಲಿ.
ತುಂಬಾನೇ ಇಷ್ಟ ಆಗೋಯ್ತು. ನೋಡಿದ ತಕ್ಷಣನೇ ನನಗೆ ಸಖತ್ ಇಷ್ಟ ಆಗೋಯ್ತು. ಆ್ಯಂಡ್ ಇದು ಒಳಗಡೆ ಇದು ಒಂದು ಕವರ್ ಇದೆ. ಸೊ ಇಷ್ಟು ಜಾಗ ಇದೆ. ಆ್ಯಂಡ್ ಒಳಗಡೆ ಒಂದು ಜಿಪ್ ಇದೆ, ಇಲ್ಲೊಂದು ಕಡೆ ಇದೆ. ಸೊ ಟೋಟಲಿ ಮೂರು ಕಡೆ ಏನು ಬೇಕಾದ್ರೂ ನಾವು ಇಟ್ಕೋಬೋದು. ನನಗೆ ಇದು ಕ್ವಾಲಿಟಿ ಮುಟ್ಟಿದ ತಕ್ಷಣನೇ ಸಖತ್ ಇಷ್ಟ ಆಗೋಯ್ತು. ಇದನ್ನ ತಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ತಗೊಂಡೆ. ಎಲ್ಲ ಕಿಟಿ ಪಾರ್ಟೀಸ್ಗೆ ಆ ಥರ ಎಲ್ಲ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಈ ಪರ್ಸ್ನ ತಗೊಂಡು ಬಂದಿರೋದು. ಇದು ಕೂಡ ವೈಟ್ ಕಲರೇ. ಬೇರೆ ಕಲರ್ಸ್ ಇತ್ತು, ಬ್ರೌನು ಅದು, ಬಟ್ ಇಲ್ಲಿ ಡಿಸೈನ್ಸು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಈ ಡಿಸೈನ್ ಇಷ್ಟ ಆಯಿತು, ಮತ್ತು ಕಲರು ಕೂಡ ವೈಟು ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಗೊಂಡು ಬಂದೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಒಳಗಡೆ ತುಂಬಾ ಜಾಗ ಇದೆ, ಕಾರ್ಡ್ಸು ಎಲ್ಲ ಇಟ್ಕೋಬೋದು, ಮತ್ತು ಮೊಬೈಲು ಫೋನು ಕೂಡ ಚೆಕ್ ಮಾಡದೆ ಇಟ್ಕೋಬೋದಾ ಅಂತ ಅಂದ್ಬಿಟ್ಟು. ಕೆಲವೊಂದು ಪರ್ಸ್ಗಳಲ್ಲಿ ನಾವು ಮೊಬೈಲ್ ಫೋನ್ ಇಟ್ಕೊಂಡ್ರೆ ಜಿಪ್ಪು ಅವೆಲ್ಲ ಏನೂ ಹಾಕೊಳಕ್ಕೆ ಆಗಲ್ಲ. ಸೊ ಅದಕ್ಕೆ ಚೆಕ್ ಮಾಡಿದೆ, ಸೊ ಇಟ್ಕೋಬೋದು ಆರಾಮ್ಸೆ. ಸೊ ಇಷ್ಟು ಜಾಗ ಇದೆ. ಸೊ ನಾವು ಈ ಥರ ಟೆಂಪಲ್ಸ್ಗೆ ಹೋದಾಗ ಹೋಗ್ಬೇಕಂದಾಗ ಇದನ್ನ ತಗೊಂಡು ಹೋಗ್ಬೋದು. ಸೊ ಅದಕ್ಕೆ ಈ ಥರದ್ದೊಂದು ಪರ್ಸ್ನ ತಗೊಂಡೆ. ಆ್ಯಂಡ್ ನೆಕ್ಸ್ಟು ಇದೆಲ್ಲ ನನ್ನ ಮಕ್ಕಳಿಗೆ ತಗೊಂಡಿರೋದು. ಮ್ಯಾಕ್ಸಲ್ಲಿ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು, ಮತ್ತು ಆಫರ್ಸು ತುಂಬಾ ಇದೆ. ಆನ್ಲೈನಲ್ಲೂ ಆಫರ್ಸ್ ಇದೆ. ಸೊ ಇಷ್ಟು ರೆಡ್ಯೂಸ್ ಆಗುತ್ತೆ, ಇಷ್ಟು ಶಾಪಿಂಗ್ ಮಾಡಿದ್ರೆ ಅಂತೆಲ್ಲ ಆಫರ್ಸ್ ಎಲ್ಲ ಇದೆ ಅದರಲ್ಲಿ. ಸೊ ಇದೊಂದು ತಗೊಂಡು ಬಂದಿದ್ದೀನಿ ಮಕ್ಕಳಿಗೆ ಜೀನ್ಸಲ್ಲಿ. ನನಗಿಂತ ಫಸ್ಟೇ ನನ್ನ ಮಕ್ಕಳು ಇಟ್ಕೊಂಡ್ಬಿಡ್ತಾರೆ ಹೋಗಿ, ಅಮ್ಮ ಇದನ್ನ ತಗೊಂತೀವಿ, ಅಮ್ಮ ಇದು ತಗೊಂತೀವಿ ಅಂತ ಸುಮ್ಮನೆ ಬ್ಯಾಗಿಗೆ ಹಾಕೊಂಡಿದ್ದು. ಸೊ ಇದನ್ನ ಪ್ಯಾಂಟ್ಗೆ ಇಲ್ಲಾಂದ್ರೆ ಸ್ಕರ್ಟ್ಸ್ಗೆ ಹಾಕ್ಬೋದು ಅಂತ ಈ ಥರದ್ದೊಂದು ಟಾಪ್ನ ತಗೊಂಡಿದ್ದೀನಿ ಇಬ್ಬರಿಗೂ ಜೀನ್ಸಲ್ಲಿ. ಆ್ಯಂಡ್ ನೆಕ್ಸ್ಟ್ ಇದೊಂದು ಫ್ರಾಕ್ ತಗೊಂಡಿದ್ದೀನಿ.
ನನಗೆ ಆ್ಯಕ್ಚುಲಿ ಮಕ್ಕಳಿಗೆ ಜಾಸ್ತಿ ತಗೊಳ್ಳೋದು ಅಂದರೆ ಪಿಂಕ್ ಕಲರಲ್ಲಿ, ಯಾಕೆಂದರೆ ಪಿಂಕ್ ಅಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಎಲ್ಲ ಹೆಣ್ಮಕ್ಳು. ಸೊ ನನಗೆ ಕಣ್ಣು ಫಸ್ಟು ಹೋಗೋದೇ ಪಿಂಕ್ ಮೇಲೆ. ಪಿಂಕ್ ಟೀ ಶರ್ಟ್ಸ್ ಇರ್ಬೋದು, ಇಲ್ಲ ಈ ಥರ ಫ್ರಾಕ್ಸು, ಆ ಥರ ಮಕ್ಳು. ನನ್ನ ಮಕ್ಳ ಹತ್ರ ಆ್ಯಕ್ಚುಲಿ ಜಾಸ್ತಿನೇ ಪಿಂಕ್ ಕಲರ್ದು ಫ್ರಾಕ್ಸು ಎಲ್ಲ ಇರೋದು. ಸೊ ಈ ಥರ ಇದೆ. ಇದು ಒಂಥರ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಒಳಗಡೆ ಮೆಟೀರಿಯಲ್ ಚೆನ್ನಾಗಿದೆ. ಸೊ ನನ್ನ ಮಕ್ಳಿಗಂತೂ ಈ ದೊಡ್ಡ ದೊಡ್ಡ ಫ್ರಾಕ್ ಎಲ್ಲ ತೊಗೊಂಡ್ರೆ, ಪಾರ್ಟಿ ವೇರ್ ಫ್ರಾಕ್ ಎಲ್ಲ ತೊಗೊಂಡ್ರೆ ಅಳ್ತಾರೆ. ಸೊ ಅದಕ್ಕೆ ನಾನು ಈ ಥರದಲ್ಲೇ ತೊಗೊತೀನಿ. ಸೊ ಇದು ಒಂಥರ ಸಾಫ್ಟಾಗಿದೆ. ಸೊ ಚೆನ್ನಾಗಿದೆ ಲೈನಿಂಗ್ ಎಲ್ಲ. ಮುಂದ್ಗಡೆ ಈ ಥರ ಬೋ ಇದೆ. ಫುಲ್ ಸ್ಲೀವ್ಸ್ ಇದು. ಸೊ ಇಬ್ರಿಗೂ ನಾನೊಂಚೂರು ಕಲರ್ ಚೇಂಜ್ ಮಾಡಂಗೆ ಇಲ್ಲ, ಸೇಮೇ ತಗೋಬೇಕು. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ ಅವ್ರಿಗೆ. ಆಮೇಲೆ ಇದೊಂದು ಡೈಲಿ ಯೂಸ್ಗೆ ಆಗುತ್ತೆ ಅಂತ ಅಂದ್ಬಿಟ್ಟು ತಗೊಂಡಿರೋದು. ಮಕ್ಳಿಗೆ ನಾವು ಎಷ್ಟು ತಗೊಂಡ್ರು 1 ಇಯರು ಆಮೇಲೆ ಎಲ್ಲ ಡ್ರೆಸ್ಗಳು ಮೇಲಾಗ್ತಾ ಹೋಗುತ್ತೆ ಅವರಿಗೆ. ಸೊ ಇದು ಡೈಲಿ ಯೂಸ್ಗೆ ಅಂತ ತಗೊಂಡು ಬಂದಿರೋದು. ವೈಟ್ ಕಲರ್. ಆ್ಯಕ್ಚುಲಿ ವೈಟ್ ಬೇಡ ಅಂದ್ಕೊಂಡ್ವಿ ಆಮೇಲೆ, ಯಾಕೆಂದರೆ ಗಲೀಜು ಮಾಡ್ಕೊತಾರೆ ಅಂತ. ಆಮೇಲೆ ಹಾಕಿದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರಿಗೆ ಅಂತ ಅಂದ್ಬಿಟ್ಟು ತಗೊಂಡ್ವಿ. ಸೊ ಇದೊಂದು ಅವ್ರಿಗೆ ತಗೊಂಡ್ವಿ. ನೆಕ್ಸ್ಟು ರೆಡ್ ಕಲರ್. ಇದು ಒಂಥರ ತುಂಬಾ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಈ ಫ್ರಾಕನ್ನು ಸತ ತಗೊಂಡ್ವಿ. ಅವ್ರ ಹತ್ರ ಈ ಥರ ಇತ್ತಿಲ್ಲ, ಮೇಲ್ಗಡೆ ಒಂದು ಡಿಸೈನ್, ಕೆಳಗಡೆ ಈ ಥರ, ಎಲ್ಲನೂ ಫುಲ್ ಕಾಟನ್ನೇನೆ. ಸೊ ಈ ಥರ ಫ್ರಾಕ್ಸ್ ಅಂದರೆ ಅವರು ಇಷ್ಟಪಟ್ಟು ಹಾಕ್ಕೊಂತಾರೆ. ಆ್ಯಂಡ್ ನೆಕ್ಸ್ಟ್ ನನಗೆ ಇದು ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ಪ್ಲಾಜೋ ಪ್ಯಾಂಟ್ನ ತಗೊಂಡಿದ್ದೀನಿ. ಸೊ ನಮ್ಮ ಮಮ್ಮಿ ಒಂದು ಥೈಲ್ಯಾಂಡಿಂದ ತೊಗೊಂಡು ಬಂದಿದ್ರು. ಸೊ ಅದ್ರ ಜೊತೆಗೆ ಈ ಥರ ಪ್ಲಾಜೋ ಪ್ಯಾಂಟ್ ಒಂದು ತೊಗೊಂಡು ಬಂದಿದ್ದೀನಿ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಕಂಫರ್ಟು, ಡೈಲಿ ಹಾಕ್ಕೊಳಕ್ಕೆ ನನಗೆ ಈ ಥರನೇ ಇಷ್ಟ. ಸೊ ಅದು ಎಸ್ಪೆಷಲಿ ಬ್ಲ್ಯಾಕ್ ಕಲರ್ ಅಂದರೆ ನಂಗೆ ಇನ್ನೂ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಈ ಥರದ್ದೊಂದು ತೊಗೊಂಡು ಬಂದೆ.
ನೆಕ್ಸ್ಟು ಈ ಸ್ವೆಟರ್ ಬಂದ್ಬಿಟ್ಟು ನಾನು ಪ್ಯಾಂಟಲೂನ್ಸಲ್ಲಿ ತಗೊಂಡು ಬಂದಿದ್ದು. ಕ್ವಾಲಿಟಿ ಅಲ್ಲೂ ಕೂಡ ತುಂಬಾನೇ ಚೆನ್ನಾಗಿದೆ. ಆ್ಯಕ್ಚುಲಿ ಡ್ರೆಸ್ಸಸ್ನ ನೋಡೋಣ ಹೋಗೋಣ ಲೈಫ್ ಸ್ಟೈಲಲ್ಲಿ ಅಂತ ಅಂದ್ಕೊಂಡೆ, ಬಟ್ ಟೈಮು ಕೂಡ ಆಗ್ತಾ ಇತ್ತು. ಅದಕ್ಕೆ ನಮಗೂ ಸತ ಫುಲ್ ಟಯರ್ಡ್ ಆಗಿತ್ತು. ಅದಕ್ಕೆ ಸಾಕು, ನೆಕ್ಸ್ಟ್ ಬಂದಾಗ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಮತ್ತು ಪ್ಯಾಂಟಲೂನ್ಸಲ್ಲೂ ಚೆಕ್ ಮಾಡಿದೆ, ನನಗೆ ಅಷ್ಟು ಕಲೆಕ್ಷನ್ಸ್ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಇದೊಂದು ಸ್ವೆಟರ್ ತುಂಬಾನೇ ಇಷ್ಟ ಆಯಿತು, ಅದಕ್ಕೆ ತಗೊಂಡು ಬಂದೆ. ಸೊ ನನ್ನ ಹಸ್ಬೆಂಡು ಕೂಡ ಎಲ್ಲ ಚೆಕ್ ಮಾಡ್ತಾ ಇದ್ರು ಅವರು ತಗೊಳಕ್ಕೆ ಅಂತ ಅಂದ್ಬಿಟ್ಟು. ಅವರು ಟಿ ಶರ್ಟ್ಸ್ನೆಲ್ಲ ತಗೊಂಡ್ರು. ನಾನು ಇದನ್ನ ತಗೊಂಡೆ ಸ್ವೆಟರ್ನ. ನನಗೆ ಆ್ಯಕ್ಚುಲಿ ವೈಟ್ ಕಲರು, ಅದ್ರ ಜೊತೆಗೆ ಇಲ್ಲಿ ಫ್ಲವರ್ ಡಿಸೈನ್ಸ್ ಇದೆಯಲ್ಲ, ಇದು ತುಂಬಾನೇ ಇಷ್ಟ ಆಯಿತು ನನಗೆ. ಅದಕ್ಕೆ ತಗೊಂಡೆ. ನನಗೆ ಪ್ರಿಂಟ್ ಇಷ್ಟ ಆಯಿತು ಆ್ಯಕ್ಚುಲಿ. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ. ಸೊ ವೈಟ್ ಕಲರ್ ಈ ಥರ ಪ್ರಿಂಟ್ ನನ್ನ ಹತ್ರ ಇತ್ತಿಲ್ಲ, ಈ ಥರ ಸ್ವೆಟರು. ಸೊ ಅದಕ್ಕೆ ಇದನ್ನು ತೊಗೊಂಡು ಬಂದೆ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ನಿನ್ನೆ ಶಾಪಿಂಗಲ್ಲಿ ಮಾಲ್ ಆಫ್ ಏಷ್ಯಾದಲ್ಲಿ ಶಾಪಿಂಗ್ ಮಾಡಿದ್ದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ Instagram ಅಕೌಂಟು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತ thank you for watching and bye bye.